ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ವಾರಾಹಿ ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಮೊದಲನೆಯ ತಾರೀಕು ಒಂದನೇ ತಾರೀಕು ಮಂಗಳವಾರ ಬಂದಿದೆ. ಅಂದರೆ ಇವತ್ತೇ ಮಂಗಳವಾರ. ಈ ಮಂಗಳವಾರದ ದಿನ ವಾರಾಹಿ ದೇವಿಯ ಸ್ಮರಣೆ ಮಾಡಿದರೆ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ತಾ ಒಂದು ರೂ ನಾಣ್ಯದಿಂದ ದಿಂಬಿನ ಕೆಳಗೆ ಇಟ್ಟು ಮಲಗಬೇಕಾಗುತ್ತೆ. ಇದರಿಂದ ನಿಮ್ಮ ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ದಿಂಬಿನ ಕೆಳಗೆ ಇಟ್ಟ ಒಂದು ರೂ ನಾಣ್ಯವನ್ನು ನಂತರ ನಾವು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ದಲೇ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಎಂಥ ಸಮಸ್ಯೆಗಳು ಇದ್ರೂ ಕೂಡ ಪರಿಹಾರ ಮಾಡ್ಕೋಬೋದು. ನಮಗೆ ಸಾಲ ಅನ್ನೋದು ತುಂಬಾ ಹೆಚ್ಚಾಗಿದೆ. ಬರೀ ಬಡ್ಡಿನೇ ಕಟ್ತಾ ಇದ್ದೀನಿ ಹೊರತು ಸಾಲ ಮುಗಿತಾನೇ ಇಲ್ಲ. ಸಾಲ ಮುಗಿಯೋದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಇನ್ನು ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಹೆಚ್ಚಾಗ್ತಾ ಇದೆ. ಮನೆಯಲ್ಲಿ ಯಾವುದೇ ರೀತಿಯ ಸಣ್ಣ ಫಂಕ್ಷನ್ನು ಸಹ ನಾವು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಮನೆಗೆ ಯಾರೂ ಸಹ ನೆಂಟರುಗಳು ಬರ್ತಾ ಇಲ್ಲ. ಮನೆಯಲ್ಲಿ ತುಂಬಾ ಜಗಳಗಳು ಹೆಚ್ಚಾಗಿದೆ ಅನ್ನೋರು ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ನಾನು ಏನೇ ದುಡಿದಂಥ ಹಣವು ಕೈಯಲ್ಲಿ ನಿಲ್ತಾ ಇಲ್ಲ, ಅಥವಾ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋರಾಗಲಿ, ಯಾವುದೇ ಒಂದು ಪ್ರಾಬ್ಲಮ್ ಮ ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬಾ ಶಕ್ತಿಯುತವಾದಂತಹ ಪರಿಹಾರ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಅಮ್ಮನ ಮಂತ್ರಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ. ಅದ್ರ ಜೊತೆಗೆ ಒಂದು ರೂಪಾಯಿ ನಾಣ್ಯಕ್ಕೂ ಕೂಡ ತುಂಬಾ ಶಕ್ತಿ ಇದೆ. ನೋಡಿ, ನಿಮಗೆ ನಿಮ್ಮ ಹತ್ರ ಈಗ ಸಾವಿರ ರೂಪಾಯಿ ಇರುತ್ತೆ, ಒಂದು ರೂಪಾಯಿ ಕಡಿಮೆ ಆದರೂ ಅದು ಸಾವಿರ ರೂಪಾಯಿ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಇನ್ನು ನಾವು ಯಾವುದೇ ಒಂದು ದೇವರಿಗೆ ಕಾಣಿಕೆಯಾಗಿ ಕಟ್ಟಬೇಕು ಅಂತಂದರೆ ಅಂದರೆ ಮುಡುಪನ್ನು ಕಟ್ತೀರಲ್ಲ, ಮುಡುಪನ್ನು ಕಟ್ಟೋ ಸಮಯದಲ್ಲೂ ಸಹ ಯಾವುದೇ ದೇವರಿಗೂ ಸಹ ನಾವು ಮುಡುಪು ಕಟ್ಟಬೇಕಾದ್ರೂ ಹನ್ನೊಂದು ರೂಪಾಯಿಯಾಗಿ ನಾವು ಮುಡುಪು ಕಟ್ಟೇ ಕಟ್ತೀವಿ. ಹಾಗೆ ಇಪ್ಪತ್ತೊಂದು ರು ಅಥವಾ ನೂರ ಒಂದು ರೂಪಾಯಿ ಆಗಲಿ, ಈ ರೀತಿಯಾಗಿ ನಾವು ದೇವರಿಗೆ ಮುಡುಪನ್ನು ಕಟ್ತಾರೆ. ಒಂದು ರೂಪಾಯಿ ಇಟ್ಟೇ ನಾವು ಮುಡುಪನ್ನು ಕಟ್ತೀವಿ. ಇನ್ನು ಯಾವುದೇ ಒಂದು ಫಂಕ್ಷನ್ಗೆ ಹೋಗಿ ಮುಯಿ ಮಾಡ್ತೀವಿ ಅಂತಂದರೆ ನೂರ ಒಂದು ರೂಪಾಯಿ ಅಥವಾ ಇನ್ನೂರ ಒಂದು ರೂಪಾಯಿ ಅಥವಾ ಐನೂರ ಒಂದು ಅಥವಾ ಸಾವಿರದ ಒಂದು ಈ ರೀತಿಯಾಗಿ ಕೂಡ ನಾವು ಮುಯ್ಯನ್ನು ಮುಯ್ಯನ್ನು ಮಾಡ್ತಾ ಇರ್ತೀರ. ಒಂದು ರೂಪಾಯಿಗೆ ಶಕ್ತಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಅಂದರೆ, ಇವತ್ತು ಮಂಗಳವಾರ ಕೂಡ ಆಗಿದೆ. ಅದ್ರ ಜೊತೆಗೆ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳುವಂತಹ ತಿಳ್ಕೊಡೋಕ್ಕೂ ಕೂಡ ಇದು ಒಳ್ಳೆಯ ದಿನವೂ ಕೂಡ ಆಗಿದೆ. ಏಕೆಂದರೆ ವಾರಾಹಿ ದೇವಿಗೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಾಗ್ಬೋದು ಅಥವಾ ಪಂಚಮಿ, ಅಷ್ಟಮಿ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ನಾಳೆ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನೋ ಸಮಯದಲ್ಲಿ ಇನ್ನೇನು ಮಲಗ್ತೀವಿ ಅನ್ನೋ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗುತ್ತೆ. ಎಷ್ಟು ಸಾರಿ ಹೇಳಬೇಕು ಅನ್ನೋದಾದರೆ, ಒಂದು ಐದು ನಿಮಿಷಗಳ ಕಾಲ ಅಥವಾ ಒಂದು ಹತ್ತು ನಿಮಿಷಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಅಮ್ಮನ ಮಂತ್ರವನ್ನು ಹೇಳಿದ್ರೆ ಸಾಕು ಸ್ನೇಹಿತರೆ, ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಂಗಳವಾರ ಏಪ್ರಿಲ್ ಒಂದನೇ ತಾರೀಕು ಈ ದಿನ ರಾತ್ರಿ ಊಟ ಆದ ನಂತರ ಇನ್ನೇನು ನೀವು ಮಲಗಕ್ಕೆ ಹೋಗ್ತೀರಲ್ಲ, ಅದಕ್ಕೂ ಮೊದಲು ನೀವು ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಅಂದರೆ ಊಟ ಆದ ನಂತರ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಮಂಗಳವಾರ ಏಪ್ರಿಲ್ ಮೊದಲನೇ ದಿನ ಬಂದಿರೋದ್ರಿಂದ ಈ ದಿನ ರಾತ್ರಿ ನೀವು ಊಟ ಮಾಡಿದ ನಂತರ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ, ಅದಕ್ಕೂ ಮೊದಲು ಈ ಕೆಲಸವನ್ನು ಮಾಡಿ. ಅಂದರೆ ಊಟ ಆದ ನಂತರ ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು, ಅಂದರೆ ಊಟ ಮಾಡಿದ ಎಂಜಲು ತಟ್ಟೆನೆಲ್ಲ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ತೊಳೆದು ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಒರೆಸಿ ನೀಟ್ ಮಾಡ್ಕೊಂಡು ನಂತರ ನೀವು ಒಂದು ರೂಪಾಯಿ ನಾಣ್ಯವನ್ನು ತಗೊಳ್ಳಿ. ತುಂಬ ಹಳೆಯ ನಾಣ್ಯವನ್ನು ತಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಚೆನ್ನಾಗಿರುವಂತಹ ನಾಣ್ಯ ಅರಿಶಿಣದ ನೀರಿನಲ್ಲಿ ಶುದ್ಧೀಕರಣವನ್ನು ಮಾಡ್ಕೊಳ್ಳಿ. ಅಂದರೆ ಒಂದು ಬೌಲಲ್ಲಿ ಅರಿಶಿಣವನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಏನು ಒಂದು ರೂಪಾಯಿ ನಾಣ್ಯ ತಗೊಂಡಿದ್ದೀರಲ್ಲ, ನಾಣ್ಯವನ್ನು ನೀರಿನಲ್ಲಿ ಹಾಕಿ ನೀವು ತೊಳ್ಕೊಳ್ಬೇಕಾಗುತ್ತೆ. ತೊಳೆದಿದ್ದಾದಮೇಲೆ ಬಟ್ಟೆಯಲ್ಲಿ ಒರೆಸ್ಕೊಂಡು ನೀವು ಬೆಡ್ರೂಮಲ್ಲಿ ಮಲ್ಗಕ್ಕೆ ಹೋಗ್ತೀರಲ್ಲ, ರೂಮಲ್ಲಾದ್ರೂ ಸಹ ನೀವು ಮಾಡ್ಕೊಳ್ಳಿ. ಅಥವಾ ರೂಮಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಹಾಲಲ್ಲಿ ಕುತ್ಕೊಂಡಾರು ಸಹ ನೀವು ಮಾಡ್ಕೊಬೋದು. ನಂತರ ನೀವು ದಿಂಬಿನ ಕೆಳಗೆ ಇಟ್ಕೋಬೋದು ಒಂದು ರೂಪಾಯಿ ನಾಣ್ಯ. ಎಲ್ಲಿ ಆರಾಮಾಗಿರುತ್ತೆ ಅಲ್ಲಿ, ಅಂದರೆ ಎಲ್ಲಿ ನಿಮಗೆ ನಿಶ್ಶಬ್ದವಾಗಿರುತ್ತೆ, ಸೌಂಡ್ಲೆಸ್ ಇರುತ್ತೆ ಅಲ್ಲಿ ನೀವು ಈ ಆ ಜಾಗದಲ್ಲಿ ನೀವು ಮಾಡಬೇಕಾಗುತ್ತೆ. ಅಂದರೆ ನೀವು ಬೆಡ್ರೂಮಲ್ಲಿ ಮಾಡ್ತೀನಿ ಅದಾದರೆ ಮಂಚದ ಮೇಲೆ ಕುತ್ಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀವು ಕೆಳಗಡೆ ಕುತ್ಕೊಂಡು ಒಂದು ಚಾಪೆನೋ ಮಣೆನೋ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನೀವು ಐದು ನಿಮಿಷಗಳ ಕಾಲ ಶಾಂತವಾಗಿ ಕುತ್ಕೊಂಡು ಕುತ್ಕೊಂಡು ನಂತರ ನೀವು ಅಮ್ಮನನ್ನು ಸ್ಮರಣೆ ಮಾಡಿಕೊಂಡು, ಅಂದರೆ ವಾರಾಹಿ ಅಮ್ಮನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ಬಗೆಹರ್ಸಮ್ಮ ಅಂತ ಒಂದು ರೂಪಾಯಿ ನಾಣ್ಯವನ್ನು, ಆ ನಾಣ್ಯ ಏನಿರುತ್ತಲ್ಲ ಆ ಒಂದು ರೂಪಾಯಿ ನಾಣ್ಯ ಕೈಯ ಒಂದು ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೋಬೇಕಾಗುತ್ತೆ. ಕೈಯಲ್ಲಿ ಇಟ್ಕೊಂಡು ನಿಮಗೆ ಏನು ಮನೆಯಲ್ಲಿ ಏನು ಸಮಸ್ಯೆ ಇದೆ, ಏನು ಕಷ್ಟ ಅನಿಸುತ್ತೆ ಎಲ್ಲವನ್ನು ಹೇಳ್ಕೊಬೋದು. ನಿಮ್ಮ ಮನೇಲಿ ಏನು ಸಮಸ್ಯೆ ಇದೆ, ಎಷ್ಟು ಕಷ್ಟ ಇದೆ ಅದೆಲ್ಲನೂ ಸಹ ಅಮ್ಮನ ಹತ್ರ ಹೇಳ್ಕೊಬೇಕಾಗುತ್ತೆ. ಇಷ್ಟೇ ಹೇಳ್ಕೋಬೇಕು ಅಂತ ಏನು ರೂಲ್ಸ್ ಇಲ್ಲ. ಅದು ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲವನ್ನು ಹೇಳ್ಕೊಬೋದು. ಇಂಥ ಕೆಲಸ ಮಾಡ್ತಾಯಿದ್ದೀನಿ, ಆ ಜಾಗದಲ್ಲಿ ನನಗೆ ತೊಂದರೆ ಆಗ್ತಾಯಿದೆ, ಕೆಲಸ ಮಾಡೋ ಬಾಸು ತುಂಬಾ ಕಿರಿಕಿರಿ ಮಾಡ್ತಾಯಿದ್ದಾರೆ, ಇದರಿಂದ ನನಗೆ ಪರಿಹಾರ ಬೇಕು, ಅಥವಾ ನಂದು ಯಾವುದೋ ಕೋರ್ಟ್ ಕೇಸ್ ಇದೆ, ತುಂಬಾ ವರ್ಷದಿಂದ ಅದು ಕೋರ್ಟ್ ಕೇಸ್ ಹಾಗೇ ಮುಂದಕ್ಕೆ ಹೋಗ್ತಾ ಇದೆ, ಅದರಿಂದ ನನಗೆ ಪರಿಹಾರ ಕೊಡ್ಸಮ್ಮ ಅನ್ನೋದಾಗಲಿ, ಅಥವಾ ನಾನು ತೋಟದಲ್ಲಿ ಇಂಥ ಬೆಳೆ ಹಾಕಿದ್ದೀನಿ, ನನಗೆ ಆ ಬೆಳೆಯಿಂದ ಉತ್ತಮವಾದ ಲಾಭ ಬೇಕು ಅಂತ ರೈತರು ಕೂಡ ಈ ರೀತಿಯಾಗಿ ಬೇಡ್ಕೊಬಹುದು. ಇನ್ನು ಯಾರೇ ಒಬ್ಬರಾಗಲಿ, ಒಂದು ಅಂಗಡಿ ಇದೆ, ಬಿಸ್ನೆಸ್ ಆಗ್ತಾಯಿಲ್ಲ, ನನಗೆ ವ್ಯಾಪಾರದಲ್ಲಿ ಚೆನ್ನಾಗಾಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು ಅಂತ ಅಂದರೆ, ಈ ರೀತಿಯಾಗಿ ನಿಮ್ಮದು ಏನೇ ಕಷ್ಟಗಳಿದ್ರೂ ಆ ಕಷ್ಟಗಳನ್ನೆಲ್ಲನೂ ಸಹ ನೀವು ಆ ಒಂದು ರೂಪಾಯಿ ಕಾಯಿನು ಕೈಯಲ್ಲಿ ಹಿಡ್ಕೊಂಡು ಹೇಳ್ಕೊಳ್ಬೇಕಾಗುತ್ತೆ. ನಂತರ ಅಮ್ಮನ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಒಂದು ಐದು ನಿಮಿಷನೋ ಅಥವಾ ಹತ್ತು ನಿಮಿಷದ ಕಾಲ ಹೇಳ್ಕೋಬೇಕಾಗುತ್ತೆ. ಮಂತ್ರನೂ ಕೂಡ ತುಂಬಾ ಚಿಕ್ಕದಿದೆ, ಒಂದು ಐದು ನಿಮಿಷಗಳ ಕಾಲ ಕೊಂಡ್ರೆ ಸಾಕು. ಅಭಯಕಾರಿಣಿನಿ ನಮೋ ನಮಃ, ಅಭಯಕಾರಿಣ್ಯನಿ ನಮೋ ನಮಃ, ಅಭಯಕಾರಿಣ್ಯನಿ ನಮೋ ನಮಃ. ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಒಂದು ರೂಪಾಯಿ ನಾಣ್ಯವನ್ನು ಕೈಯಲ್ಲಿಟ್ಕೊಂಡು ಅದು ಏನು ಸಮಸ್ಯೆಗಳಿರುತ್ತೆ ಕಷ್ಟಗಳನ್ನೆಲ್ಲ ಅಮ್ಮನ ಮಂತ್ರವನ್ನು ಹೇಳ್ಕೊಂಡು ನನ್ನ ಸ್ಮರಣೆ ಮಾಡ್ತಾ, ಅಮ್ಮನ ಮುಂದೆ ಕಷ್ಟಗಳನ್ನು ಹೇಳ್ಕೊಳ್ತಾ, ಬಗೆಹರ್ಸಮ್ಮ ಅಂತ ಅಂತ ಕೇಳ್ಕೊಳ್ತಾ ಆ ಒಂದು ರೂಪಾಯಿ ನಾಣ್ಯ ಏನಿರುತ್ತೆ ನಾಣ್ಯವನ್ನು ತಲೆ ದಿಂಬಿನ ಕೆಳಗೆ ಇಟ್ಕೋಬೇಕಾಗುತ್ತೆ. ರಾತ್ರಿ ಪೂರ್ತಿಯಾಗಿ ತಲೆದಿಂಬಿನ ಕೆಳಗೆ ಒಂದು ರೂಪಾಯಿ ನಾಣ್ಯ ಇರಲಿ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಾದರೂ ಅದನ್ನು ಸ್ನಾನ ಮಾಡದೆ ಆದರೂ ಪರವಾಗಿಲ್ಲ, ಅದನ್ನ ತಗೊಂಡೋಗಿ ನೀವು ಯಾರಾದರೂ ನಿರ್ಗತಿಕರು ಇರ್ತಾರಲ್ಲ, ಅಂದರೆ ಬಡವ್ರು ಇರ್ತಾರಲ್ಲ, ಮನೆ ಕಟ್ತಾ ಇರ್ತಾರೆ, ಯಾರೋ ಬೀದಿಲಿ ಭಿಕ್ಷೆ ಬೇಡ್ತಾ ಇರ್ತಾರಲ್ಲ, ತುಂಬಾ ಬಡವರು ಈ ಥರದವ್ರು ಇದ್ದರೆ ಯಾರಾದರೂ ಸರಿಯೇ ಒಂದು ರೂಪಾಯಿ ಜೊತೆಗೆ ನಿಮ್ಮ ಕೈಲಾದಷ್ಟು ಹತ್ತು ರೂಪಾಯಿ ಆದರೂ ಆಗ್ಬೋದು, ಐವತ್ತು ರೂಪಾಯಿನಾದರೂ ಆಗ್ಬೋದು, ಇಲ್ಲ ನೂರು ರೂಪಾಯಿನಾದರೂ ಆಗ್ಬೋದು, ಸೇರಿಸಿ ಈ ಒಂದು ರೂಪಾಯಿ ಕಾಯಿನೂ ಇಟ್ಟು ಈ ರೀತಿಯಾಗಿ ನೀವು ಕೊಡಬೇಕಾಗುತ್ತೆ. ಅಂದರೆ ಒಂದು ರೂಪಾಯಿ ಸಹ ನೀವು ಕೊಡೋಕ್ಕೆ ಹೋಗಬಾರ್ದು. ಅದ್ರ ಜೊತೆಗೆ ಹೇಳಿದ್ನಲ್ಲ, ಐವತ್ತೊಂದು ರೂಪಾಯಿನೋ ನೂರ ಒಂದು ರೂಪಾಯಿನೋ ಇಲ್ಲ ಎಷ್ಟಾಗುತ್ತೆ ಅಷ್ಟು, ಅದ್ರ ಜೊತೆಗೆ ಆ ಒಂದು ರೂಪಾಯಿನೂ ಸೇರಿಸಿ ಕೊಡಬೇಕಾಗುತ್ತೆ. ಮನೆ ಹತ್ರ ಎಲ್ಲೂ ಮನೆ ಕಟ್ತಾ ಇಲ್ಲ, ಯಾರಿಗೂ ನಿರ್ಗತಿಕರನ್ನ ಹುಡ್ಕೊಂಡು ಹೋಗಲ್ಲ, ನಾನು ಯಾರಿಗೂ ಕೊಡೋಕ್ಕಾಗಲ್ಲ ಅಂದರೆ ಮನೆ ಹತ್ರ ಏನಾರ ಹರಿಯೋ ನೀರಿದ್ದರೆ ನೀರಿನಲ್ಲೂ ಸಹ ಹಾಕ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಎರಡು ರೀತಿಯಾಗಿ ವಿಧ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಆಪ್ಷನ್ನು ನೀವು ತಗೊಬೋದು. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಕಷ್ಟಗಳು ಏನು ಹೇಳ್ಕೊಂಡಿರ್ತೀರೋ ರೂಪಾಯಿ ನಾಣ್ಯ ಇಟ್ಕೊಂಡು ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಮ್ಮನ ಮಂತ್ರನೂ ಅಷ್ಟೇ ಶಕ್ತಿಯುತವಾಗಿರುತ್ತದೆ. ಅದರಲ್ಲೂ ನಮಗೆ ಒಂದು ರೂಪಾಯಿ ನಾಣ್ಯದಿಂದ ಈ ಒಂದು ರೂಪಾಯಿ ನಾಣ್ಯಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ. ಅದಕ್ಕೋಸ್ಕರ ಒಂದು ರೂಪಾಯಿ ನಾಣ್ಯ ಮತ್ತು ಈ ಮಂತ್ರ ಮಂತ್ರವನ್ನು ಸೇರಿಸಿ ಈ ರೀತಿಯಾಗಿ ಒಂದು ಏನು ಸಮಸ್ಯೆಗಳಿದೆ, ಏನು ಕಷ್ಟಗಳಿದೆ ಎಲ್ಲವನ್ನು ಹೇಳ್ಕೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ. ಕೆಲವರಿಗೆ ಬೇಗ ಪರಿಹಾರ ಆಗ್ತವೆ, ಇನ್ನು ಕೆಲವರಿಗೆ ಸ್ವಲ್ಪ ಲೇಟಾಗಿ ಪರಿಹಾರ ಸಿಗುತ್ತೆ. ಮೊದಲಿಗೆ ನೀವು ದೊಡ್ಡ ಕಷ್ಟಗಳನ್ನು ಹೇಳ್ಕೊಳ್ಬಾರ್ದು, ಸ್ವಲ್ಪ ಚಿಕ್ಕ ಚಿಕ್ಕ ಕಷ್ಟಗಳನ್ನು ಹೇಳ್ಕೊಂಡು ನೋಡಿ. ಹೇಳ್ಕೊಂಡು ನೀವು ಸಣ್ಣ ಸಣ್ಣ ಪ ಕಷ್ಟಗಳನ್ನು ಹೇಳ್ಕೊಂಡು ಪರಿಹಾರ ಮಾಡ್ಕೊತಾ ಇದ್ದರೆ ತುಂಬಾ ಅಮ್ಮನ ಮೇಲೆ ನಿಮಗೆ ನಂಬಿಕೆ ಬರುತ್ತೆ. ಹೌದು, ನನಗೆ ಅಮ್ಮನ ಮಂತ್ರದಿಂದ ಕಷ್ಟಗಳು ಪರಿಹಾರ ಆಗ್ತವೆ, ಒಂದು ರೂಪಾಯಿ ನಾಣ್ಯದಿಂದ ನನ್ನ ಕಷ್ಟ ಪರಿಹಾರ ಆಯಿತು ನಿಮಗೆ ಈ ಗೊತ್ತಾಯಿತು ಅಂತಂದರೆ ಇಷ್ಟು ನೀವು ಇದೇ ರೀತಿಯಾಗಿ ಮಾಡ್ಕೊತಾ ಇರ್ತೀರ. ಮೊದಲೇ ದೊಡ್ಡ ಕಷ್ಟಗಳನ್ನು ಹೇಳ್ಕೊಂಡು ನಿಮಗೆ ಒಂದು ಕೋಟಿ ಸಾಲ ತೀರಲಿ ಅಮ್ಮ ಅಂತ ಹೇಳ್ಕೊಂಡ್ರೆ ಈ ರೀತಿಯಾಗಿ ಮಾಡಿಕೊಂಡು ಅದು ಸ್ವಲ್ಪ ಲೇಟು ಆಗುತ್ತೆ. ಒಂದು ಕೋಟಿ ಸಾಲ ತೀರೋದು ಸಹ ಅಷ್ಟು ಈಸಿ ಅಲ್ಲಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಮಗೆ ಅವಕಾಶಗಳು ಅನ್ನೋದು ಕೂಡಿ ಬರುತ್ತೆ. ಒಂದು ಲಕ್ಷ ಸಾಲ ಇತ್ತು ಅಥವಾ ಐವತ್ತು ಸಾವಿರ ಸಾಲ ಇತ್ತು, ಅದನ್ನು ಮೊದಲು ಕೇಳ್ಕೊಳ್ಳಿ. ಆ ಸಾಲ ಬಗೆಹರಿತು ಅನ್ನೋದಾದರೆ ನೆಕ್ಸ್ಟ್ ನೀವು ಇದೇ ರೀತಿಯಾಗಿ ದೊಡ್ಡ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಒಂದು ಕೋಟಿ ಸಾಲ ಇದೆ ಅಂದರೆ ಆಗ ನೀವು ಕೇಳ್ಕೊಬೋದು. ಮೊದಲೇ ಒಂದು ಕೋಟಿ ಸಾಲ ಇದೆ ಅಂತ ಕೇಳ್ಕೊಂಡ್ರೆ ನಿಮಗೆ ಪರಿಹಾರ ಆಗಲಿಲ್ಲ ಅಂತಂದರೆ ಅಮ್ಮನ ಮೇಲೆ ನಿಮಗೆ ನಂಬಿಕೆ ಇರಲ್ಲ. ಅದಕ್ಕೋಸ್ಕರ ಮೊದಲು ನಾವು ಯಾವಾಗ್ಲೂ ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೋತೀವಿ ಅಂತಂದರೆ ಮೊದಲು ನೀವು ಚಿಕ್ಕ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ನಂಬಿಕೆ ಬಂದ ಮೇಲೆ ದೊಡ್ಡ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಆದರೆ ವಾರಾಹಿ ದೇವಿಯ ಎಲ್ಲರ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ. ಮೊದಲು ನಾವು ನಂಬಿಕೆ ಬೇಕು. ನಂಬಿಕೆಯಿಂದ ಏನು ಕೆಲಸ ಆದರೂ ನಾವು ಮಾಡ್ಕೊಳ್ಬಹುದು. ವಾರಾಹಿ ಅಮ್ಮನನ್ನು ನಂಬಿ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಅಮ್ಮನಿಗೆ ಶರಣಾಗತಿ ಆದರೆ ಖಂಡಿತವಾಗಿಯೂ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು.
ನಾನು ಹೇಳುವಂತಹ ಈ ಒಂದು ಪರಿಹಾರ ಖಂಡಿತವಾಗಿಯೂ ನಿಮಗೆ ಒಂದು ಕೋಟಿ ಸಾಲ ತೀರಬೇಕು ಅಂದರೆ, ನೀವು ಒಂದು ಕೋಟಿ ಯಾರಿಗೋ ಸಾಲ ಕೊಟ್ಟಿದ್ದೀನಿ ಅಂತಂದರೆ ತಕ್ಷಣ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಅದು ಅವಕಾಶಗಳು ಅನ್ನೋದು ಬರಬೇಕು. ಸಾಲ ತೀರಿಸ್ಬೇಕು ಅಂತಂದರೆ ಯಾವುದೋ ರೀತಿಯಲ್ಲಿ ನಿಮ್ಗೆ ಇದಕ್ಕಿದ್ದಂಗೆ ದುಡ್ಡು ಬರಬೇಕು, ಅಥವಾ ನಿಮ್ಗೆ ಯಾರೋ ಕೊಡಬೇಕಾಗಿರುತ್ತೆ, ನೀವೇ ಮರ್ತೋಗಿರ್ತೀರ, ಸಹ ದುಡ್ಡು ಬರೋದಾಗಲಿ ಈ ರೀತಿ ಕೂಡ ಆಗುತ್ತೆ. ದುಡ್ಡಿನ ಪರಿಹಾರ ಒಂದಕ್ಕೆ ಈ ಪರಿಹಾರ ಅಲ್ಲ. ನಿಮಗೆ ಸಂತಾನ ಭಾಗ್ಯ ಬೇಕು, ಮಂತ್ರವನ್ನು ಹೇಳ್ಕೊಬೋದು. ಮಕ್ಕಳ ಮದುವೆ ಆಗ್ತಾ ಇಲ್ಲ ಅನ್ನೋದಕ್ಕೂ ಸಹ ಈ ಮಂತ್ರವನ್ನು ಹೇಳ್ಕೊಬೋದು. ಅಥವಾ ನಾನು ವಿದೇಶಕ್ಕೆ ಹೋಗಬೇಕು ಅನ್ನೋರು ಸಹ ಈ ಒಂದು ರೂಪಾಯಿ ನಾಣ್ಯ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾವುದೇ ಕಷ್ಟ ಇದ್ರೂ ಸಹ ಅದಕ್ಕೆ ನಾವು ಚೆನ್ನಾಗಿ ಆಗಬೇಕು ಅನ್ನೋರು ಕೂಡ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಹಾಗಾಗಿ ಎಲ್ಲರ ಕಷ್ಟವನ್ನು ಅಮ್ಮ ಬಗೆಹರಿಸ್ತಾಳೆ. ಹಾಗಾಗಿ ಅಮ್ಮನನ್ನು ನೀವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಅಮ್ಮನನ್ನು ಬೇಡ್ಕೊಳ್ಳಿ, ಎಲ್ಲರ ಕಷ್ಟಗಳನ್ನು ಅಮ್ಮ ಬಗೆಹರಿಸ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಕೇಳ್ಕೊತೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.